ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊತ ಮತ್ತು ನಾನು ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂದರೆ, ನಾನಿವತ್ತು ಈ ಮರಿ ಕೊಂಬಿಗೆ ಕಲರ್ ಮಾಡ್ತಾ ಇದ್ದೀನಿ. ಇದಕ್ಕೂ ಮುನ್ನ ಒಮ್ಮೆ ಕಲರ್ ಮಾಡಿದ್ನಿ, ಅದು ಅಷ್ಟೊಂದು ಸರಿ ಕಾಣ್ತಿಲ್ಲ. ಹಾಗಾಗಿ ನಾನಿವತ್ತು ಮತ್ತೊಮ್ಮೆ ಈ ಮರಿ ಕೊಂಬಿಗೆ ಕಲರ್ ಮಾಡ್ತಾ ಇದ್ದೀನಿ. ಈ ಮರಿ ಕೊಂಬಿಗೆ ಕಲರ್ ಮಾಡಲು ನಾನು ತಂದಿರೋ ಕಲರ್ಗಳು ಇಲ್ಲಿವೆ ನೋಡಿ, ಯಾವ್ಯಾವ ತಂದಿದ್ದೀನಿ ಅಂತ. ಒಂದು ಕೇಸರಿ, ಒಂದು ಬಿಳಿ, ಒಂದು ಹಸಿರು. ಇದು ವಾರ್ನಸ್ ಅಲ್ಲ, ಈ ಕಲರೇ ಬೇರೆ ಬರುತ್ತೆ. ಮರಿಗಳ ಕೊಂಬು ಕೂಡ ಈ ಕಲರಿಂದ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಇವತ್ತು ಈ ಕಲರ್ನ ತಂದಿದ್ದೇನೆ. ವಾರ್ನೆಸ್ ಹಚ್ಚೋದ್ರಿಂದ ಬೇಗನೆ ಆರಲ್ಲ, ಹಾಗಾಗಿ ನಾನಿವತ್ತು ಈ ಕಲರ್ನ ಬೇರೆ ತಂದಿದ್ದೇನೆ. ಇದನ್ನು ಹಚ್ಚೋದ್ರಿಂದ ಕೇವಲ 10 ನಿಮಿಷದಲ್ಲಿ ಕೊಂಬುಗಳು ಆರುತ್ತೆ. ಹಾಗಾಗಿ ಇದೊಂದು ಕಲರ್ ಉತ್ತಮ ಅಂತ ಹೇಳ್ಬೋದು. ಮತ್ತು ಏನಾದರೂ ಯಾರಾದರೂ ಕಣಕ್ಕೆ ಹಾಕಬೇಕು ಮತ್ತು ಕಲರ್ ಹಚ್ಚಬೇಕು ಅಂದರೆ, ನಿಮ್ಮ ಹತ್ರ ಟೈಮ್ ಇರಲಿಲ್ಲ ಅಂದರೆ ಈ ಕಲರ್ನ ತಗೊಳ್ಳಿ. ಈ ಕಲರ್ ಹಚ್ಚೋದ್ರಿಂದ ಕೇವಲ 10 ನಿಮಿಷದಲ್ಲಿ ಆರುತ್ತೆ. ಹಾಗಾಗಿ ಈ ಕಲರ್ನ ಹಚ್ಚಿ. ಮತ್ತು ವಾರ್ನೆಸ್ ಹಚ್ಚೋದ್ರಿಂದ ಅದು ಒಂದು ಸಂಪೂರ್ಣ ದಿನ ತಗೊಂಡ್ರೆ ಭೀ ಒಣಗಲ್ಲ. ಹಾಗಾಗಿ ಈ ಕಲರ್ ಉತ್ತಮ ಅಂತ ಹೇಳ್ಬೋದು. ಮೊದಲು ಕಲರ್ ಹಚ್ಚೋಕ್ಕಿಂತ ಮೊದಲು ಏನು ಮಾಡ್ಬೇಕಂದ್ರೆ, ಮರಿಗಳ ಕೊಂಬನ್ನ ಒಂದು ಅರಿವಿ ತೊಗೊಂಡು ಒರೆಸಿ ಆಮೇಲೆ ಕಲರ್ ಹಚ್ಚಿ. ಯಾಕಂದರೆ ಯಾವುದೇ ರೀತಿ ಧೂಳು ಕೂತ್ರು ಭೀ ಅದು ಸ್ವಚ್ಛ ಆಗುತ್ತೆ ಮತ್ತು ಕಲರ್ ಕೂಡ ಚಂದ ಕಾಣುತ್ತೆ. ಹಾಗಾಗಿ ಒಂದು ಅರಿವಿ ತೊಗೊಂಡು ಒರೆಸಿ ಆಮೇಲೆ ಕಲರ್ ಹಚ್ಚಿ. ನಾನೀಗ ಕೇಸರಿ ಕಲರ್ನ ಹಚ್ತಾ ಇದ್ದೀನಿ. ಮತ್ತು ಇದಾದ ಕೂಡಲೇ ಬಿಳಿದು ಮತ್ತು ಹಸಿರನ್ನ ಹಚ್ತೀನಿ. ಆಮೇಲೆ ಎಲ್ಲ ಕಲರ್ ಆದ ನಂತರ ಮರಿ ಕೊಂಬು ಯಾವ ರೀತಿ ಕಾಣುತ್ತೆ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಸಂಪೂರ್ಣ ನೋಡಿ.